ಎಸ್ ಕೆ ನ್ಯೂಸ್ ಮುಳುಬಾಗಿಲು ಡಿಜಿಟಲ್ ವಾಹಿನಿಗೆ ಸ್ವಾಗತ ಮುಳಬಾಗಿಲು ಕ್ಷೇತ್ರದ ಜನಪ್ರಿಯ ಶಾಸಕರಾದಂತಹ ಸಮೃದ್ಧಿ ಮಂಜಣ್ಣನವರು ನಿನ್ನೆ ಒಂದು ಹೇಳಿಕೆ ಕೊಟ್ಟಿದ್ದಾರೆ ಏನು ಶೀಘ್ರದಲ್ಲಿಯೇ ರೈತರಿಗೆ ಸಿಹಿ ಸುದ್ದಿಯನ್ನು ಕೊಡ್ತೀವಿ ಸಾಗುವಳಿ ಚೀಟಿಯನ್ನು ವಿತರಣೆ ಮಾಡ್ತೀವಿ ಅಂತ ಹೇಳ್ತಾರೆ ಅದರಿಂದ ನಮ್ಮ ಜನಪ್ರಿಯ ಶಾಸಕರಾದ ಸಮೃದ್ಧಿ ಮಂಜಣ್ಣನವರಿಗೆ ನಾವು ರೈತ ಸಂಘದಿಂದ ಕೃತಜ್ಞತೆ ಮತ್ತು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀವಿ ಯಾಕಂದ್ರೆ ಈ ಸಾಗುವಳಿ ಚೀಟಿ ಅನ್ನೋದು ಭೂಮಾಪಿಯ ಮತ್ತು ಭೂಗಳ್ಳರ ಕಪಿಮುಷ್ಟಿಯಲ್ಲಿದೆ ಯಾಕೆ ಇದನ್ನು ನಾವು ಹೇಳ್ತಾ ಇದ್ದೀವಿ ಅಂತ ಹೇಳಿದ್ರೆ ಶಾಸಕರ ಗಮನಕ್ಕೆ ಯಾಕಂದರೆ ಸಾ ಶಾಸಕರೇ ಒಂದು ಎರಡು ಸಾರಿ ಸಾರ್ವಜನಿಕ ಒಂದು ಸಭೆಗಳಲ್ಲಿ ಹಿಂದೆ ಇದ್ದಂತಹ ತಹಸೀಲ್ದಾರ್ ರಾಜಶೇಖರ್ ಅವಧಿಯಲ್ಲಿ ಎರಡು ಸಾವಿರದ ಎಂಟುನೂರು ಅಕ್ರಮ ಸಾಗುವಳಿ ಚೀಟಿಯನ್ನು ವಿತರಣೆ ಮಾಡಿದ್ದಾರೆ ಅದರಲ್ಲೂ ಹೆಚ್ಚಾಗಿ ಈ ಒಂದು ಆವಣಿ ಹೋಬಳಿಯಲ್ಲಿ ದುಗ್ಸಂದ್ರ ಹೋಬಳಿಯಲ್ಲಿ ಹೆಚ್ಚಾಗಿ ವಿತರಣೆ ಮಾಡಿದರೆ ಅದರಲ್ಲೂ ಸಹ ಬೆಂಗಳೂರು ಭೂಗಳರಿಗೆ ವಿತರಣೆ ಮಾಡಿದ್ದಾರೆ ಅದನ್ನು ತನಿಖೆ ಅಂತ ಹೇಳಿದ್ರೆ ಆ ತನಿಖೆ ಅಂತ ಎಲ್ಲಿ ಗಂಟ ಬಂದಿದೆ ಅಂತೇಳಿ ನಾವು ಪ್ರಶ್ನೆ ಮಾಡುವ ಜೊತೆಗೆ ಇವಾಗ ಏನು ಜಾತಕ ಪಕ್ಷಿಗಳೆಂದರೆ ಹತ್ತಾರು ವರ್ಷಗಳಿಂದ ಈ ರೈತರು ಫಿಫ್ಟಿ ಫಿಫ್ಟಿ ತ್ರೀ ಫಿಫ್ಟಿ ಸೆವೆನ್ನು ಭೂಮಿ ಇಲ್ಲದ ರೈತರು ಈ ಒಂದು ಸಾಗುವಳಿ ಚೀಟಿಗೆ ಅರ್ಜಿ ಸಲ್ಲಿಸ್ಕೊಂಡಿದ್ದಾರೆ ಅದನ್ನು ಶೀಘ್ರದಲ್ಲೇ ಇವಾಗ ದರಖಾಸ್ ಕಮಿಟಿ ಆಗಿ ಸುಮಾರು ಆರು ತಿಂಗಳಾಯಿತು ಈಗಲೇ ಅವರು ವಿತರಣೆ ಮಾಡಲಿ ವಿತರಣೆ ಮಾಡೋಕ್ಕೆ ಮೊದಲು ಭೂಗಳ್ಳರ ಕಪ್ಪಿಪಿಷ್ಟಿಯಲ್ಲಿರುವಂಥ ಈ ಸಾಗುವಳಿ ಚೀಟಿಗಳು ಯಾರಿಗೂ ವಿತರಣೆ ಮಾಡಬಾರ್ದು ಈ ಒಂದು ಕೋಲ ಇದಂದರೆ ಮುಳುಬಾಗ್ಲು ತಾಲೂಕಿನಲ್ಲಿರುವ ಕಟ್ಟ ಕಡೆಯ ರೈತರಿಗೆ ಮಾತ್ರ ಈ ಒಂದು ಸಾಗುವಳಿ ಚೀಟಿ ವಿತರಣೆ ಮಾಡಬೇಕು ಮತ್ತು ರೈತರ ಹೆಸರಿನಲ್ಲಿ ಕೆಲವು ಭೂಗಳ್ಳರು ಅಂದರೆ ಕೆಲವರಿದ್ದಾರೆ ಕೆಲವರು ಅದರಲ್ಲಿ ಕಂದಾಯ ಅಧಿಕಾರಿಗಳು ಸರ್ವೆ ಅಧಿಕಾರಿಗಳಲ್ಲೂ ಶಾಮೀಲಾಗಿ ಬೆಂಗಳೂರು ಮೂಲದ ಕಿರಣ್ ಕುಮಾರ್ ರೆಡ್ಡಿ ಅಂತೆ ಆ ಲಲ್ನಾಥ್ ರೆಡ್ಡಿ ಅಂತ ಯಾರೋ ಇದ್ದಾರೆ ಆ ಅವ್ರ ಹೆಸರುಗಳೇ ಹೇಳೋದಕ್ಕಲ್ಲ ಯಾಕಂದ್ರೆ ಹತ್ತಾರು ಎಕರೆ ಅಲ್ಲಲ್ಲ ಸುಮಾರು ಐವತ್ತು ಎಕರೆ ಅರುವತ್ತು ಎಕರೆ ಮಾಡ್ಕೊಂಡಿದ್ದಾರೆ ಅಂಥವರಿಗೆ ದಯವಿಟ್ಟು ಮಾನ್ಯ ಸಮೃದ್ಧಿ ಮಂಜಣ್ಣನವರು ಶಾಸಕರು ಯಾವುದೇ ಸಾಗೋಳಿ ಚೀಟಿ ವಿತರಣೆ ಮಾಡಬಾರ್ದು ಅದರ ಜೊತೆಗೆ ಮಾನ್ಯ ಶಾಸಕರಲ್ಲಿ ಮತ್ತು ಕಂದಾಯ ಅಧಿಕಾರಿಗಳಲ್ಲಿ ಮತ್ತು ತಹಸೀಲ್ದಾರರಲ್ಲಿ ದರಖಾಸ್ ಕಮಿಟಿ ಒಂದು ಅಧಿಕಾರಿಗಳು ಏನು ಸದಸ್ಯರಿದ್ದಾರೆ ಅಧ್ಯಕ್ಷರ ಎಲ್ರಿಗೂ ಒಂದು ನಾವು ರೈತ ಸಂಘದ ಒಂದು ಮನವಿ ಮಾಡ್ತಾ ಇದ್ದೀವಿ ಸುಪ್ರೀಂ ಕೋರ್ಟ್ ಆದೇಶದಂತೆ ಕುರಿಗಾಯಿಗಳಿಗೆ ಜಾನುವಾರುಗಳಿಗೆ ಗ್ರಾಮೀಣ ಪ್ರದೇಶದಲ್ಲಿ ಗೋಮಾಳನ್ನು ಮೀಸಲಿಟ್ಟ ನಂತರ ಈ ಒಂದು ಸಕ್ರಮ ಸಾಗ ಸಾಗುಳಿ ಚೀಟಿಯನ್ನು ಹೊಂದಿರೋರಿಗೆ ಭೂಮಿ ಮಂಜೂರು ಮಾಡಬೇಕು ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ ದಿನೇ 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 ಕೃಷಿ ಕ್ಷೇತ್ರ ಹಿಂದೆ ಹೋಗ್ತಾ ಇದೆ ಮತ್ತೆ ಗ್ರಾಮೀಣ ಪ್ರದೇಶದ ಜನತು ಜಾನುವಾರುಗಳನ್ನು ಮೇಯಿಸಲು ಕುರಿ ಮೇಕೆಗಳನ್ನು ಮೇಯಿಸಲು ಮುಂದಾಗ್ತಾ ಇದ್ದಾರೆ ಇದಕ್ಕೆ ಅದರ ಜೊತೆಗೆ ಮಾನ್ಯ ಶಾಸಕರಲ್ಲಿ ಮತ್ತೆ ತಾಲೂಕು ದಂಡಾಧಿಕಾರಿಗಳಲ್ಲಿ ದರಖಾಸ್ ಕಮಿಟಿ ಎಲ್ಲ ಸದಸ್ಯರಲ್ಲಿ ರೈತ ಸಂಘದ ಮನವಿ ಮಾಡ್ತಾ ಇದ್ವಿ ಸತತವಾಗಿ ಹತ್ತು ವರ್ಷಗಳ ಕಾಲ ಈ ಒಂದು ಬೈಲ್ಕೂರು ಹೋಬಳಿ ಟಿ ಕುರುಬರಹಳ್ಳಿ ಗ್ರಾಮದ ಸರ್ವೆ ನಂಬರ್ ಮೂವತ್ತಾರು ಪಿ ಎರಡು ಮತ್ತು ಮೂವತ್ತೇಳರಲ್ಲಿ ಅರುವತ್ತು ಮೂರು ಎಕರೆ ಕುರಿಗಾಯಿಗಳಿಗೆ ಮೀಸಲಿಡುವಂತೆ ನಿರಂತರವಾಗಿ ಹೋರಾಟ ಮಾಡಿ ಆ ಕುರಿಗಾಯಿಗಳು ಇಪ್ಪತ್ತೈದು ಜನ ಜೈಲು ಕೂಡ ಹೋಗಿಟ್ಟರೆ ಯಾವುದೇ ಕಾರಣಕ್ಕೂ ಸರ್ವೆ ನಂಬರ್ ಮೂವತ್ತಾರು ಪಿ ಎರಡು ಮತ್ತು ಏಳರಲ್ಲಿ ಟಿ ಕುರುಬರಳ್ಳಿ ಗ್ರಾಮಸ್ಥರ ಕುರಿಗಾಯಿಗೆ ಮೀಸಲಿಟ್ಟಿರೋದರಲ್ಲಿ ಮಾನ್ಯ ಶಾಸಕರು ಮತ್ತು ದಸಾರ್ ಕಮಿಟಿಯಿಂದ ಯಾರಿಗೂ ಅದನ್ನು ಫಿಫ್ಟಿ ಫಿಫ್ಟಿ ತ್ರೀ ಫಿಫ್ಟಿ ಸೆವೆನ್ನು ಮಂಜೂರು ಮಾಡಬಾರ್ದು ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಗಳು ಸಹ ಅದಕ್ಕೆ ಭೇಟಿ ಕೊಟ್ಟಿದ್ದಾರೆ ಜಿಲ್ಲಾಧಿಕಾರಿಗಳು ರೈತ ಪರವಾಗಿರೋದ್ರಿಂದ ಆ ರೈತರ ಕಷ್ಟ ಏನಂತೇಳಿ ಅವ್ರಿಗೆ ಗೊತ್ತಾಯಿದೆ ಅದಕ್ಕೆ ನಾವು ಹೇಳ್ತಾ ಇದ್ದೀವಿ ಮಾನ್ಯ ಶಾಸಕರಿಗೆ ಮತ್ತು ದರಖಾಸ್ ಕಮಿಟಿ ಮೆಂಬರವರಿಗೆ ಭೂಗಳರಿಗೆ ಭೂಗಳ್ಳರಿಗೆ ಯಾವುದೇ ರೀತಿಯ ಸಾಗುವಳಿ ಚೀಟಿ ನೀಡಬಾಡಿ ಹಿಂದೆ ನೀಡಿದಂತಹ ಸಾಗುವಳಿ ಚೀಟಿಯಲ್ಲಿ ತನಿಖೆ ಆಗಲಿ ಈಗ ಪಾರದರ್ಶಕವಾಗಿ ಭೂಮಿ ಇಲ್ಲದ ರೈತರಿಗೆ ಸಾಗುವಳಿ ಚೀಟಿ ನೀಡಬೇಕಂತೇಳಿ ರೈತ ಸಂಘದಿಂದ ಮಾನ್ಯ ಶಾಸಕರಿಗೆ ಮತ್ತು ತಾಲೂಕು ದಂಡಾಧಿಕಾರಿಗಳಿಗೆ ಮತ್ತು ದರಖಾಸ್ ಕಮಿಟಿ ಅಧ್ಯಕ್ಷ ಸದಸ್ಯರಿಗೆ ಮನವಿಯನ್ನು ಮಾಡ್ತಾ